ಹಾಯ್ ಗೈಸ್, ಹೇಗಿದ್ದೀರಾ? I hope you ಚೆನ್ನಾಗಿದ್ದೀರಾ ಅಂತ. ತುಂಬ ದಿನ ಆಯಿತು ವಿಡಿಯೋ ಮಾಡ್ದಲೆ, ಇವತ್ತೊಂದು ಮಿನಿ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಪುಟ್ಟ ಮಕ್ಕಳು ಹಠ ಮಾಡಿಕೊಂಡು ಯಾರ ಜೊತೆಗೆ ಆದರೂ ಅಂಗಡಿಗೆ ಹೋಗಿರ್ತವೆ. ಅವ್ರು ಬರೋ ತನಕ ಒಂದು ಮನಸ್ಸಲ್ಲಿ ಒಂದು ಸಮಾಧಾನನೇ ಇಲ್ಲ. ಅವರು ಅವನ ಮಾವನ ಜೊತೆ ಅಂಗಡಿಗೆ ಹೋಗಿದ್ದಾನೆ, ಕಾಣ್ತಾ ಇದೆಯಾ ಅಂತ ನೋಡೋಕ್ಕೆ ಬಂದೆ. ಓ, ಅಲ್ಲಿ ಬರ್ತಾ ಇದ್ದಾರೆ ನನ್ನ ತಮ್ಮ ಮತ್ತು ರಯಾನ್ ಬೇಬಿ. ಮತ್ತೇನಿಲ್ಲ, ಕೈ ಹಿಡ್ಕೊಂಡು ಆರಾಮ್ಸೆ ಬಂದರೆ ನೋ ಪ್ರಾಬ್ಲಮ್. ಆ ಕಡೆ ಈ ಕಡೆ ಓಡಾಡ್ಕೊಂಡಿದ್ರೆ ವೆಹಿಕಲ್ ಬರುತ್ತೆ ಅಂತ ಹೆದರಿಕೆ ಅಷ್ಟೇ. ನನ್ನ ತಮ್ಮ ಕರ್ಕೊಂಡು ಹೋಗಲ್ಲ ಅಂದ್ರೂ ನನ್ನ ಜೋಪಾನ ಅಂತ ಕಳಿಸ್ಬಿಟ್ಟಿದ್ದೆ. ಇವಾಗ ತುಂಬ ಹೆದರಿಕೆ ಆಯಿತು, ಎಲ್ಲೋಗ್ಬಿಟ್ಟ ಅಂತ. ಮನೆ ಮಕ್ಕಳು ಮನೆ ಒಳಗಿದ್ರೇ ತುಂಬ ಸೇಫು. ಹೊರಗಿನ ವ್ಯೂಸ್ ಎಲ್ಲ ಆಮೇಲೆ ನೀಟಾಗಿ ತೋರಿಸ್ಬಿಡ್ತೀನಿ. ಈಗ ಮನೆಯೊಳಗೆ ಯಾವುದೇ ಒಂದು ಕೆಲಸ ಆಗಿಲ್ಲ, ಎಲ್ಲ ಹಂಗಂಗೆ ಬಿದ್ಕೊಂಡಿದೆ. ಇನ್ನೆಲ್ಲ ಪೂರ್ತಿಯಾಗಿ ಮನೆಯನ್ನು ತುಂಬ ಕ್ಲೀನ್ ಮಾಡಿ ಇಡಬೇಕು ಇವಾಗ. ಎಸ್ ಗೈಸ್, ನೋಡಿದ್ರಲ್ವಾ ಯಾವ ಥರ ಇದೆ ನಮ್ಮ ಮನೆ ಎಲ್ಲ, ಅಲ್ಲಲ್ಲೇ ಬಟ್ಟೆ ಎಲ್ಲ ರಾಶಿ ಬಿದ್ಕೊಂಡಿದೆ. ನನ್ನ ಅಕ್ಕನ ಎರಡು ಮಕ್ಕಳು ಸ್ಕೂಲ್ಗೆ ಹೋಗಿದ್ದ ಅವತಾರ ಇದು. ಇನ್ನೂ ಎಲ್ಲ ನೀಟಾಗಿ ಮಾಡಬೇಕಷ್ಟೆ. ಮಕ್ಕಳು 8:30ಗೆ ಸ್ಕೂಲ್ಗೆ ಹೋಗಿದ್ದಾರೆ. ಇನ್ನು ಮಿಕ್ಕಿದವರೆಲ್ಲ ಇನ್ನು ತಿಂಡಿ ಮಾಡಬೇಕಷ್ಟೆ. ನಮ್ಮ ಅಕ್ಕ ಕಿಚನಲ್ಲಿ ಏನೋ ಕೆಲಸ ಮಾಡ್ತಿದ್ದಾರೆ. ನಾನೊಂದು ಗುಡಿಸಿ ಸ್ವಲ್ಪ ಕ್ಲೀನ್ ಮಾಡಿಟ್ಟು ಆಮೇಲೆ ಬಾಕಿ ಕೆಲಸನ ಮಾಡ್ತೀನಿ ನಾಷ್ಟ ಮಾಡಿಕೊಂಡು. ಮಕ್ಕಳಿರೋ ಮನೆಯೆಲ್ಲ ಹೀಗೇನೆ, ಅಲ್ಲಲ್ಲಿ ಅದದು ರಾಶಿ ಬಿದ್ಕೊಂಡಿರುತ್ತೆ. ಎಷ್ಟು ನೀಟಾಗಿದ್ದರೂ ಅವರು ಅದನ್ನು ಇಟ್ಕೊಳ್ಳಲ್ಲ, ಹೀಗೆ ಮಾಡ್ಕೊಂಡಿರ್ತಾರೆ. ಮಕ್ಕಳನ್ನೇನು ಬೈಯೋದು, ಮನೆ ಕೆಲಸ ದಿನ ಮಾಡಲೇಬೇಕು. ಅದು ದಿನ ನಮ್ಮ ಮನೆಯನ್ನು ಗುಡಿಸಿ ಕ್ಲೀನ್ ಮಾಡಿ ಅಚ್ಚುಕಟ್ಟಾಗಿ ಇಟ್ಟರೆ ದಿನ ನೀಟಾಗಿರೋದು. ಸಂಜೆ ವಾಪಸ್ ಹಿಂಗೆ ಆಗಿಬಿಡುತ್ತೆ. ದಿನ ಬೆಳಿಗ್ಗೆ ಸಂಜೆ 2 ಸಾರಿ ಗುಡಿಸಿದ್ರೇ ಮನೆ ತುಂಬ ನೀಟಾಗಿ ಬರೋರಿಗೆ ಕಾಣಿಸೋದು. ನಮ್ಮ ಮನೆಯಲ್ಲಿ ಯಾವಾಗಲೂ ಮಕ್ಕಳು ಬಟ್ಟೆ ಎಲ್ಲ ರಾಶಿ ಹಾಕ್ಕೊಂಡಿರ್ತಾರೆ ಸೋಫಾದಲ್ಲಿ. ಫಸ್ಟಿಗೆ ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಿಷನ್ಗೆ ಹಾಕಿ ನೆನೆಯೋಕ್ಕೆ ಒಂಚೂರು ಇಟ್ಬಿಟ್ರೆ ಅದು ಕೊಳೆ ಎಲ್ಲ ಬಿಟ್ಕೊಂಡು ಆಮೇಲೆ ತೊಳೆದು ಹಾಕ್ಬೋದು ಅಂತ ವಾಷಿಂಗ್ ಮಿಷನ್ಗೆ ನೆನೆಯಕ್ಕೆ ಹಾಕಿದ್ದೀನಿ. ಸರ್ಫ್ ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ಕಳೆದ ನಂತರ ಸ್ವಿಚ್ ಆನ್ ಮಾಡ್ಕೊತಾ ಇದ್ದೀನಿ. ನೆನೆಯಕ್ಕೆ ಹಾಕಿದ ಬಟ್ಟೆನ ರನ್ ಮಾಡ್ತಾ ಇದ್ದೀನಿ. ಬಟ್ಟೆ ತೊಳೆಯೋದು ಮತ್ತೊಂದು ಪಾತ್ರೆ ತೊಳೆಯೋದು, ಇದೊಂದೆರಡು ರಾಶಿ ಕಂಪ್ಲೀಟ್ ಆಗಿಬಿಟ್ರೆ ಅರ್ಧ ಮನೆ ಕೆಲಸ ಮುಗ್ದಂಗೆ. ನಮ್ಮ ಅಕ್ಕ ಕಿಚನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಕಿಚನ್ ಡಿಪಾರ್ಟ್ಮೆಂಟ್ ಕೆಲಸ ಎಲ್ಲ ಅವಳು ಇವಾಗ ವಹಿಸ್ಕೊಂಡಿದ್ದಾಳೆ. ಅವಳದೇ ಮನೆ ಇದು. ನಾನು ಇವಾಗ ಒಂದು 10 ದಿನ ಇಲ್ಲಿಗೆ ನಿಲ್ಲಕ್ಕಂತ ಬಂದಿದ್ದೀನಿ ಅಷ್ಟೇ. ಇಲ್ಲಿಂದಲೇ ವ್ಲಾಗ್ ಮಾಡ್ತಾ ಇದ್ದೀನಿ. ಊರು ಮಂಗಳೂರು, ನಮ್ಮ ಅಕ್ಕನೂರು ಸಕಲೇಶ್ಪುರ. ನಮ್ಮ ಮನೆಯಲ್ಲಿ ನನ್ನ ಮಗ ಒಬ್ಬನೇ ಆಟ ಆಡೋಕ್ಕೆ, ಒಬ್ಬನೇ, ಅವನ ಜೊತೆ ಆಟ ಆಡೋಕ್ಕೆ ಯಾರೂ ಇಲ್ಲ. ವಿಡಿಯೋ ಕಾಲ್ ಮಾಡಿದರೆ ಅಕ್ಕನ ಮಕ್ಕಳು ಅಂದ್ಕೊಂಡ್ರೆ ಅವ್ನು ತುಂಬ ಪಂಚ ಪ್ರಾಣ. ಹಂಗೆ ಸ್ವಲ್ಪ ದಿನ ಮಕ್ಕಳೊಟ್ಟಿಗೆ ಆಟ ಆಡಲಿ ಅಂತ 10 ದಿನಕ್ಕೆ ಅಂತ ನಾನು, ನನ್ನ ತಮ್ಮ, ನನ್ನ ಮಗ ಒಟ್ಟಿಗೆ ಬಂದಿದ್ದೀವಿ. ನನ್ನ ಹಸ್ಬೆಂಡ್ ಬೆಂಗಳೂರಲ್ಲಿದ್ದಾರೆ. ನನ್ನ ತಮ್ಮ ಸೌದಿಯಲ್ಲಿ 3 ವರ್ಷ ನಿಂತ್ಬಿಟ್ಟು ಇವಾಗ ಒಂದು ಊರಿಗೆ ಬಂದು ಒಂದು 20 ದಿನ ಆಯಿತು ಅಷ್ಟೇ. ಅವನಿಗೆ 3 ತಿಂಗಳು ರಜಾ ಇದೆ.
ನಮ್ಮ ಜೊತೆ ಬೆರೆಯೋದು ಅಂದರೆ ಅವನಿಗೂ ತುಂಬ ಇಷ್ಟ. ಅವನಿಗೆ ಬಿಗ್ ಸಿಸ್ಟರ್ ಅಂದರೆ ಅವನಿಗೆ ತುಂಬ ಪಂಚಪ್ರಾಣ. ನೋಡಿ, ನಮ್ಮ ಬಿಗ್ ಸಿಸ್ಟರು ಬೇಗ ಬೇಗ ಪಾತ್ರೆ ತೊಳಿತಿದ್ದಾಳೆ. ಅವಳು ಟೌನಲ್ಲಿ ಒಂದು ಚಿಕ್ಕ ಫ್ಯಾನ್ಸಿ ಇಟ್ಕೊಂಡಿದ್ದಾಳೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಇನ್ನೊಂದು ಸಾರಿ ಹೋದರೆ ನಾನು ನಿಮಗೆ ತೋರಿಸ್ತೀನಿ. ಅವಳು ಇವಾಗ ಒಂದು 9 ಗಂಟೆಗೆ ಹೋಗ್ಬಿಡ್ತಾಳೆ ಫ್ಯಾನ್ಸಿ ಓಪನ್ ಮಾಡೋಕ್ಕೆ ಅಂತ.
ಅದರೊಳಗಡೆ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟು ಮಾಡಿಬಿಟ್ಟು ಅವಳು ಹೋಗ್ಬಿಡ್ತಾಳೆ. ಮಿಕ್ಕಿದೆಲ್ಲ ನಾವೇ ಮಾಡ್ಕೋತೀವಿ. ಬೆಳಗಿನ ತಿಂಡಿ ಅಂತೂ ದಿನ ಅವಳೇ ಮಾಡೋದು. ಇಲ್ಲಿದ್ದು ತುಂಬ ಸ್ಪೆಷಲಾಗಿ ಮಾಡ್ತಾಳೆ.
ಯಾಕಂದರೆ ಅವಳದೇ ಮನೆ ಅಲ್ವಾ, ಅವಳು ಮಾಡಿರೋ ಅಡುಗೆ ನಮಗಂತೂ ತುಂಬಾ ಇಷ್ಟ. ಅವಳು ಏನು ಮಾಡಿದ್ರು ತುಂಬ ಸ್ಪೆಷಲಾಗಿ ಮಾಡ್ತಾಳೆ. ಅವಳ ಮನೇನ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಇಡೋದನ್ನು ನೋಡಿದರೆ ತುಂಬ ಖುಷಿಯಾಗುತ್ತೆ. ಇರೋ ಒಂದು ಚಿಕ್ಕ ಸ್ಪೇಸಲ್ಲಿ ತುಂಬ ಅಚ್ಚುಕಟ್ಟಾಗಿ ಜೋಡಿಸ್ಕೊಂಡು ಇಟ್ಕೊಬಿಡ್ತಾಳೆ. ಮತ್ತೊಂದು ಖುಷಿ ವಿಚಾರ ಏನಂದರೆ, ಅವಳು ಮೀಶೋದಿಂದ ತುಂಬ ಪ್ರಾಡಕ್ಟನ್ನು ಬೈ ಮಾಡಿಕೊಂಡು ಕಿಚನಲ್ಲಿ ಸೆಟ್ ಮಾಡ್ಕೊಂಡಿದ್ದಾಳೆ. ಅದು ಅವಳಿಗೆ ತುಂಬ ಉಪಯೋಗ ಆಗ್ತಿದೆ. ಅದು ಕಾಣೋಕ್ಕೂ ತುಂಬ ಅಚ್ಚುಕಟ್ಟಾಗಿ ಕಾಣ್ತಿದೆ. ನಮ್ಮ ಥರ ಆಳು ಪೋಳು ಅಲ್ಲ, ಯಾವುದು ಅವಳಿಗೆ ತುಂಬ ಅಗತ್ಯವಿದೆ ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡಿದ್ದಾಳೆ. ನಾನು ಇವಾಗ ನಿಮ್ಗೆ ತೋರಿಸ್ಬಿಡ್ತೀನಿ. ನಾನಿವತ್ತು ವ್ಲಾಗ್ ಮಾಡ್ತಿರೋದೇ ಅದಕ್ಕೆ. ಅವಳಿಗೆ ಕಿಚನಲ್ಲೇ ಇರೋ ಅವಳ ಪ್ರಾಡಕ್ಟ್ಗಳು ಅವ್ರಿಗೆ ಪಾತ್ರೆ ತೊಳೆಯೋಕ್ಕೆ ತುಂಬ ಹೆಲ್ಪ್ ಮಾಡ್ತವೆ. ಯಾಕಂದರೆ ಪಾತ್ರೆಗಳನ್ನೆಲ್ಲ ತೊಳೆದು ತೊಳೆದು ಅದರಲ್ಲಿ ರಾಶಿ ಹಾಕಿ ಅನಂತರ ಅದರೆಲ್ಲ ನೀರು ಸೋಸ್ಕೊಂಡ ನಂತರ ಬೇರೆ ಕಡೆ ಶಿಫ್ಟ್ ಮಾಡಿ ಅದನ್ನು ಜೋಡಿಸಿಡ್ತಾಳೆ ಅವಳು. ಅದು ತುಂಬ ನೀಟಾಗಿರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದಲ್ಲ, ಈ 6 ಕಪ್ಗಳು, ಸ್ಟೀಲ್ ಕಪ್ಗಳು 240 ರೂಪಾಯಿಗೆ ಅವಳು ಮೀಶೋದಿಂದ ಪರ್ಚೇಸ್ ಮಾಡ್ಕೊಂಡಿದ್ದಾಳೆ. ತುಂಬ ಚೆನ್ನಾಗಿದೆ ಅಲ್ವಾ? ಆನಂತರ ಈ ಪಾತ್ರೆ ಇಡೋ ಸ್ಟ್ಯಾಂಡು ನೀವು ನೋಡ್ತಾ ಇರ್ಬೋದಲ್ಲ, ಇದು ಆ ಕಡೆ ಸ್ಟ್ಯಾಂಡಲ್ಲಿ ಎಲ್ಲ ಪಾತ್ರೆ ರಾಶಿ ಹಾಕಿ ತೊಳೆದ ನಂತರ ಈ ಕಡೆ ಸ್ಟ್ಯಾಂಡಲ್ಲಿ ಜೋಡಿಸ್ಕೊತಾಳೆ. ಇದು ಸ್ವಲ್ಪ ನೀರು ನಿಲ್ಲುತ್ತೆ ಅಡಿಯಲ್ಲಿ. ಇದರಲ್ಲಿ ಒಣಗಿದ ಡ್ರೈ ಆಗಿರೋ ಪಾತ್ರೆಗಳು ಮಾತ್ರ ಇಡಬೇಕು. ನೀವಿಲ್ಲಿ ನೋಡ್ತಾ ಇದ್ದೀರಲ್ವಾ ಸ್ಟೋರೇಜ್ ಬಾಕ್ಸಸ್ಗಳು, ಇದು ಮೀಶೋದಿಂದ ಅವಳು 270 ರೂಪಾಯಿಗೆ ಪರ್ಚೇಸ್ ಮಾಡ್ಕೊಂಡಿದ್ದಾಳೆ. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಟೈಲ್ಸ್ ಮೇಲೆ ಹ್ಯಾಂಗ್ ಸ್ಟಿಕ್ಗಳು, ಇದೆಲ್ಲ ಪಾತ್ರೆ ಜೋಡಿಸ್ಕೊಳ್ಳೋಕೆ, ಹ್ಯಾಂಗಿಂಗ್ ಮಾಡ್ಕೊಳ್ಳೋಕೆ ತುಂಬ ಉಪಕಾರ ಆಗುತ್ತೆ. ಮತ್ತು ಇಲ್ಲೊಂದು ಇದೆಯಲ್ವಾ ಸ್ಟೀಲ್ ಇದು, ಇದರಲ್ಲಿ ಪುಟ್ಟ ಪುಟ್ಟ ವಸ್ತುಗಳೆಲ್ಲ ಜೋಡಿಸ್ಕೊಳ್ಳೋಕೆ ತುಂಬ ಈಸಿ ಆಗುತ್ತೆ. ಈ ಪಾತ್ರೆ ಸ್ಟ್ಯಾಂಡ್ ಇದೆಯಲ್ವಾ, ತರಿಸ್ಕೊಂಡಿರೋದು.
ಇದು ಮೀಶೋದಿಂದ
ಇದರಲ್ಲಿ ಪಾತ್ರೆ ಎಲ್ಲ ತೊಳ್ಕೊಂಡು ತೊಳ್ಕೊಂಡು ರಾಶಿ ಹಾಕೊಂಡು ಬಿಡ್ಬೋದು. ಇದು ನೀಟಾಗಿ ಬೇಸಿನ್ಗೆ ಅಟ್ಯಾಚ್ ಮಾಡಿ ಇಟ್ಕೊಂಡಿರೋ ಕಾರಣ ನೀಟಾಗಿ ನೀರನ್ನೆಲ್ಲ ಸೋಸ್ಕೊಂಡು ಬಿಡುತ್ತೆ. ಇದರಿಂದ ಅನಂತರ ಪಾತ್ರೆಗಳನ್ನೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡ್ಕೊಂಡು ಬಿಡ್ಬೋದು.
ಇದು ಬಂದ್ಬಿಟ್ಟು
ಜಾತ್ರೆಯಿಂದ ತಗೊಂಡಿರೋ ಭರಣಿಗೆ ಅಂತ ಹೇಳಿದ್ಲು. ತುಂಬ ಕ್ಯೂಟ್ and ಯುನೀಕ್ ಆಗಿದೆ. ತುಂಬ ರೇಟ್ ಹೇಳ್ತಾರೆ, ಕಡಿಮೆಗೆ ಅಂದರೆ ಲಾಸ್ಟ್ ಒಂದು 350 ರೂಪಾಯಿಗೆ ದೊಡ್ಡದು, ಒಂದು 150 ರೂಪಾಯಿಗೆ ಸಣ್ಣದು ಕೊಟ್ಬಿಡ್ತಾರೆ ಅಂತ ಹೇಳ್ತಾಳೆ.
ಕಲ್ಲುಪ್ಪು ಒಡಿಯುಪ್ಪು ಹಾಕೋಕ್ಕೆ ತುಂಬ ಬೆಸ್ಟ್ ಇದೆ. ಎಲ್ಲಾದರೂ ಸಿಕ್ಕಿದ್ರೆ ಮಿಸ್ ಮಾಡ್ಕೋಬೇಡಿ.
ಗೈಸ್, ಇದು ಹೆಂಗಸರಿಗೆ ಹೇಳಿ ಮಾಡಿಸಿದ ಪ್ರಾಡಕ್ಟ್ ಅನ್ಬೋದು. ಯಾಕಂದರೆ ಇದು ತುಂಬ ಯೂಸ್ಫುಲ್ ಆಗಿದೆ ಪಾತ್ರೆ ತೊಳೆಯೋಕ್ಕೆ. ಇದು ಒಂದು ಪ್ಯಾಕೆಟಲ್ಲಿ 12 ಬರುತ್ತೆ. ಇದಕ್ಕೆ 126 ರುಪೀಸ್ ಬೀಳುತ್ತೆ.
ಇದು ಪಾತ್ರೆ ತೊಳೆಯೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಇಲ್ಲಿ ಸಿಕ್ಕಾಕೊಂಡು ಮತ್ತೆ ನಮ್ಮ ತಟ್ಟೆಯಲ್ಲಿ ಸಿಗಲ್ಲ ಇದು. ನಮ್ಮ ಅಕ್ಕ ಇದನ್ನು 1 ಇಯರಿಂದ ಯೂಸ್ ಮಾಡ್ತಿದ್ದಾಳೆ ಅಂತಾಳೆ. ತುಂಬ ಬಾಳಿಕೆ ಬರುತ್ತೆ, ಲಾಂಗ್ ಲೈಫ್ ಇದೆ ಇದು. ನಿಮ್ಗೆ ಬೇಕಾದರೆ ಪರ್ಚೇಸ್ ಮಾಡ್ಕೋಬೋದು. ಇದೊಂದು 4-5 ಉಳಿದಿದೆ ಗಾಯ್ಸ್. ಇದೊಂದು ಹೇಳಬೇಕು ಅಂದರೆ ಅವ್ರಿಗೆ ಇಲ್ಲಿ ಬೋರ್ವೆಲ್ ನೀರು ಇರೋದ್ರಿಂದ ಅವಳು ಇದರಲ್ಲಿ ಬಾವಿ ನೀರು ತುಂಬಿಸ್ಕೊಂಡಿರ್ತಾಳೆ. ಬಾವಿ ನೀರಂದರೆ ಅವಳಿಗೆ ತುಂಬ ಇಷ್ಟ ಅಂತ ಕೆಳಗಿಂದ ಹೋಗಿ ತಂದು ಇದಕ್ಕೆ ತುಂಬಿಸಿ ಇಟ್ಕೋತಾಳೆ. ಒಂದೆರಡು ಮೂರು ದಿನಕ್ಕೆ ಅವ್ರಿಗೆ ಸಾಕಾಗುತ್ತೆ ಕುಡಿಯೋಕ್ಕೆ, ಅಡುಗೆ ಮಾಡೋಕ್ಕೆಲ್ಲ. ತುಂಬ ನನಗೂ ತುಂಬ ಇಷ್ಟ ಆಯಿತು. ಇವಾಗ ಯಾರು ಈ ಥರ ಎಲ್ಲ ಮೇಂಟೈನ್ ಮಾಡ್ತಾರೆ ಅಲ್ವಾ, ತುಂಬ ಗ್ರೇಟ್ ಅನ್ಬೋದು ಅವಳನ್ನು. ಗೈಸ್, ಇವಾಗ ಟೈಮ್ ಬಂದುಬಿಟ್ಟು 9, 9:15 ಆಗ್ತಾ ಬಂದಿದೆ. ಎಲ್ಲರೂ ಅವ್ರವ್ರ ಡ್ಯೂಟಿಗೆ ಹೊರಡೋ ಟೈಮ್ ಆಗ್ತಾ ಬಂತು. ನನ್ನ ಅಕ್ಕ ಮಾಡಿರೋ ಪುಳಿಯೋಗರೆ ತಿಂತಾ ಇದ್ದೀನಿ. ತುಂಬ ಸೂಪರಾಗಿದೆ ಅಂತ ಅವಳಿಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ಕಡೆ ಇದೆಲ್ಲ ಸಿಗಲ್ಲ, ನಮ್ಮದು ಮಂಗಳೂರಲ್ವಾ, ಆ ಕಡೆ ಫುಡ್ಡೇ ಬೇರೆ ಇರುತ್ತೆ, ಈ ಕಡೆ ಫುಡ್ಡೇ ತುಂಬ ಚೇಂಜಸ್ ಇರುತ್ತೆ. ನೀ ಗಾಯ್ಸ್ ತೋರಿಸ್ತೀನಿ ಎಷ್ಟೊಂದು ಪುಳಿಯೋಗರೆ ಮಾಡಿದ್ದಾಳೆ ಅಂತ ನೋಡಿ. ನಿಮಗೂ ಮಾಡಬೇಕಂದ್ರೆ ರೆಸಿಪಿ ಬೇಕಂದರೆ ಕೇಳಿ, ನಾನು ಮಾಡಿ ತೋರಿಸ್ತೀನಿ ಮಂಗಳೂರು ಕಡೆಯವರಾದರೆ. ಬನ್ನಿ ಗಾಯ್ಸ್, ಹೊರಗಡೆಯಿಂದ ಒಂದು ವ್ಯೂಸ್ ನೋಡ್ಕೊಂಡು ಬರೋಣ. ಚಪ್ಪಲಿಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಇಟ್ಟಿದ್ದೀನಿ. ಹೊರಗಡೆಯಿಂದ ಬರೋರಿಗೆ ಅದೇ ಒಂದು ಚಂದ ಅಲ್ವಾ. ಇಲ್ಲಿ ಮನೆ ಒಳಗಡೆ ಬೋರಾಯ್ತು ಅಂದರೆ ಹೊರಗಡೆ ಬಂದು ಇಲ್ಲಿ ನಿಂತ್ಕೊಂಡ್ರೆ ತುಂಬ ಚೆನ್ನಾಗಿದೆ ವ್ಯೂಸು. ಅಕ್ಕಪಕ್ಕ ಎಲ್ಲ ತುಂಬ ಮನೆಗಳಿವೆ. ಇದು ಸೆಕೆಂಡ್ ಫ್ಲೋರ್ ಆಗಿರೋದ್ರಿಂದ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಾಣಿಸುತ್ತೆ. ಇಲ್ಲಿ ನಿಂತರೆ ಅಲ್ಲಿ ಅಕ್ಕಪಕ್ಕದವ್ರು ಯಾರ ಜೊತೆ ಬೇಕಾದರೂ ಇಲ್ಲಿ ಕೂಗಿ ಮಾತಾಡಿಸ್ಬೋದು. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ನೇಬರ್ಸ್ ಎಲ್ಲರೂ. ಇಲ್ಲಿ ತುಂಬ ಹತ್ರದಲ್ಲಿ ಅವಳ ಹಸ್ಬೆಂಡ್ ಫ್ಯಾಮಿಲೀಸೇ ಇರೋದು. ಓಕೆ ಗಾಯ್ಸ್, ನಮಗೆ ಇವತ್ತೊಂದು ಮೆಹಂದಿ ಫಂಕ್ಷನ್ ಅಟೆಂಡ್ ಮಾಡೋಕ್ಕಿರೋದ್ರಿಂದ ನಾನು ನಿಮಗೆ ಆಮೇಲೆ ಸಿಗ್ತೀನಿ, ಓಕೆನಾ? ಬಾಯ್. ಮಕ್ಕಳು ಸ್ಕೂಲ್ ಬಿಟ್ಟು ಮನೆಗೆ ಬರೋ ಅಷ್ಟರಲ್ಲಿ ನಾವು ವಾಪಸ್ ಬಂದಿದ್ವಿ ಫಂಕ್ಷನ್ ಮುಗಿಸ್ಕೊಂಡು. ಇವಾಗ ಇಲ್ಲಿ ಮಕ್ಕಳು ಆಟಾಡ್ತಾ ಇದ್ದಾರೆ. ಎಲ್ಲೊಂದು ಸ್ಕೂಲ್ ಬಸ್ ಹೋಗ್ತಾ ಇದೆ. ನನ್ನ ಮಗ ಅಂತೂ ಅಕ್ಕನ ಮಕ್ಕಳು ಬರೋದನ್ನು ಕಾಯ್ತಾ ಕುತ್ಕೊಂಡಿರ್ತಾನೆ. ಇವ್ರು ಬಂದಮೇಲಷ್ಟೇ ಅವನಿಗೊಂದು ಸಮಾಧಾನ ಆಗೋದು. ಒಂಚೂರು ಮಧ್ಯಾಹ್ನ ನಿದ್ದೆ ಮಾಡಿಬಿಟ್ಟು ಆಮೇಲೆ ಇವ್ರು ಯಾವಾಗ ಬರ್ತಾರೆ ಅಂತ ಕಾದ್ಕೊಂಡು ಕೂತು ಅವ್ರು ಬಂದರೆ ಅವನ ಖುಷಿಗೆ ಪಾರವೇ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಕ್ಕಳು ಆಟ ಆಡ್ತಾ ಇದ್ದಾರೆ. ಎಷ್ಟಂದರೆ ಅಷ್ಟು ಆಟ ಆಡಲಿ ಅಂತ ಸುಮ್ಮನೆ ಇದ್ಬಿಟ್ಟಿದ್ದೀನಿ. ನಾನೊಂದು ಮೂಲೆಯಲ್ಲಿ ಕುತ್ಕೊಂಡು ಬಿಟ್ಟಿದ್ದೀನಿ. ಅವ್ರವರಷ್ಟಕ್ಕೆ ಆಟ ಆಡ್ತಾ ಇದ್ದಾರೆ. ನಾವಲ್ಲಿ ನಿಂತ್ಕೊಂಡ್ರೆ ಸೇಫಾಗಿ ಆಟ ಆಡ್ಕೊಂಡು ಬರ್ತಾರೆ. ಆಮೇಲೆ ಮನೆ ಒಳಗಡೆ ಹೋಗ್ಬಿಟ್ರೆ ಹೋಮ್ವರ್ಕ್ ಅದು ಇದು ಅಂತ ಸ್ನಾನ ಮಾಡಿ ಹೋಮ್ವರ್ಕ್ ಮಾಡಿ ಆಮೇಲೆ ಊಟ ಮಾಡಿ ಸ್ವಲ್ಪ ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಮಲ್ಕೊಂಡು ಬಿಡ್ತಾರೆ.
Ritu ಚಂದ ಡ್ಯಾನ್ಸ್ ಹಾಕ. ರಿತು ಕೆ ಪಾಟ್ ಬರ್ನ, ರಿತು ಏ ಪಾಟ್ ಬರ್ನ ಡ್ಯಾನ್ಸ್ ಹಾಕ. ಓಕೆ ಗೈಸ್, ಮಕ್ಕಳು ಆಟ ಆಡ್ತಾ ಆಡ್ತಾ ಸ್ವಲ್ಪ ಸ್ವಲ್ಪ ಕತ್ತಲೆ ಆಗ್ತಾ ಬರ್ತಿದೆ. ಇನ್ನೇನು ಮಸೀದಿಯಲ್ಲಿ ಬಾಂಗ್ ಮೊಳಗ್ತಿದೆ ಅಂದರೆ ನಾವು ಒಳಗಡೆ ಹೋಗಿರಬೇಕು, ಹೊರಗಡೆ ಇರಬಾರ್ದು. ಇನ್ನೇನು ಬಾಂಗ್ ಕೊಡೋಕ್ಕಾಯಿತು. ಇಲ್ಲೊಂದು ಹೊರಗಡೆ ಸ್ವಲ್ಪ ವ್ಯೂಸ್ ನೋಡೋಣ ಅಂತ ನಿಮ್ಗೆ ತೋರಿಸೋಣ ಅಂತ. ಇಲ್ಲೊಂದು ಮೇಲ್ಗಡೆ ಒಂದು ರೋಡು, ಆ ಕಡೆ ಒಂದು ರೋಡು, ಕೆಳಗಡೆ ಒಂದು ರೋಡು ಹೋಗಿದೆ. ಇದೊಂದು ಚಿಕ್ಕ ಹಳ್ಳಿ, ತುಂಬ ಸುಂದರವಾದ ಹಳ್ಳಿ ಇದು. ತುಂಬ ಡೆವಲಪ್ಮೆಂಟ್ ಮುನ್ಸಿಪಾಲ್ಟಿ ಏರಿಯಾ ಇದು. ಹಾಗೆ ನೋಡ್ಕೊಂಡು ಸೀದಾ ಒಳಗಡೆ ಹೋಗೋಣ. ಇನ್ನೇನಿದ್ರು ಮಕ್ಕಳನ್ನು ಒಳಗಡೆ ಕರ್ಕೊಂಡೋಗಿ ಆನಂತರ ಸಿಗ್ತೀನಿ. ಮಕ್ಕಳನ್ನೆಲ್ಲ ಒಳಗಡೆ ಕರ್ಕೊಂಡು ಬಂದಾಯಿತು. ಇನ್ನು ಅವ್ರಿಗೆಲ್ಲ ಸ್ನಾನ ಮಾಡಿಸಿ, ನಾನು ನಮಾಜ್ ಮಾಡಿ ಅವ್ರದ್ದು ಹೋಮ್ವರ್ಕೆಲ್ಲ ಮಾಡಿಸಿ ಆಮೇಲೆ ಸಿಗ್ತೀನಿ ನಿಮಗೆ. ಓಕೆ ಗೈಸ್, ಈಗ ಗಂಟೆ 7:30 ಆಗಿದೆ. ಕಿಚನಲ್ಲಿ ಏನೋ ಸೌಂಡ್ ಕೇಳ್ತಾ ಇದೆ, ಏನು ಅಂತ ನೋಡ್ಕೊಂಡು ಬರೋಣ ಅಂತ ಹೋದರೆ ಅಕ್ಕನೂ ತಮ್ಮನೂ ತುಂಬ ಬ್ಯುಸಿಯಲ್ಲಿದ್ದಾರೆ, ಕುಕ್ಕಿಂಗ್ ಬ್ಯುಸಿಯಲ್ಲಿ. ಅಕ್ಕನಿಗೆ ಹೆಲ್ಪ್ ಮಾಡೋಕ್ಕೆ ಒಂದು ಕಾಲು ಮುಂಚೆನೇ ನಿಂತ್ಕೊಂಡಿದ್ದಾನೆ ನನ್ನ ತಮ್ಮ. ಇವತ್ತು ಅಕ್ಕನ ಮನೆಯಿಂದ ಗುರುಗಳಿಗೆ ಊಟ. ಅವರು ಭಾವ ಹೇಳಿದರು ಗುರುಗಳ ಮನೆಗೆ ಊಟ ಮಾಡೋಕ್ಕೆ ಬರ್ತಾರೆ ಅಂತ. ಅವಾಗ ನಾನು ನಿಮಗೆ ಮನೆಯದು ಫುಲ್ ವ್ಯೂಸ್ ತೋರಿಸಿರಲಿಲ್ಲ. ಇವಾಗ ಒಂದು ಸುತ್ತು ಫುಲ್ ವ್ಯೂ ನೋಡ್ಕೊಂಡು ಬರೋಣ. ನನ್ನ ಮಗ ಅವನ ಪಾಡಿಗೆ ಆಟ ಆಡ್ತಾ ಇದ್ದಾನೆ. ಪ್ಯಾಂಪರ್ಸ್ ಹಾಕ್ಬಿಟ್ಟು ಸೋಫಾದಲ್ಲಿ ಬಿಟ್ಟಿದ್ದೀನಿ ಆಟ ಆಡ್ಕೊಂಡಿರಲಿ ಅಂತ. ಆಗ ನೋಡ್ತಿದ್ದೀರ ಅಲ್ವಾ ಮನೆಯದು ವ್ಯೂ. ವಾಶ್ರೂಮು ಚಿಕ್ಕದಾಗಿರೋದ್ರಿಂದ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಕೋಬೋದು. ತುಂಬ ಸ್ಮಾಲ್ ಆಗಿದೆ.
ಇದು ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಇಲ್ಲಿ ಹೊರಗಡೆ ವ್ಯೂ ಎಷ್ಟು ನೋಡಿದರೂ ಅಷ್ಟು ಖುಷಿ ಆಗುತ್ತೆ. ಇಲ್ಲಿ ನಿಂತ್ಕೊಂಡು ನೋಡಿಬಿಟ್ರೆ ಭಾವನ್ ಕಾರು ಪಾರ್ಕ್ ಮಾಡಿರೋದೆಲ್ಲ ಕಾಣಿಸುತ್ತೆ. ಮಕ್ಕಳಿಗೆ ಇಷ್ಟ ಅಂತ ಜಿಗ್ ಜಿಗ್ ಬಲ್ಬ ಹಾಕ್ಕೊಂಡಿದ್ದಾರೆ. ಒಳಗಡೆ ತುಂಬ ನೀಟಾಗಿ ಮೇಂಟೈನ್ ಮಾಡಿ ಇಟ್ಟಿದ್ದೀವಿ. ಇವಾಗ ಗುರುಗಳು ಬರ್ತಿದ್ದಾರೆ ಅಂತ ಮಕ್ಕಳು ಅಲ್ಲೆಲ್ಲ ಆಟ ಆಡ್ಕೊಂಡಿದ್ದಾರೆ. ಏನು ಗಲೀಜು ಗಿಲೀಜು ಏನು ಮಾಡ್ತಾ ಇಲ್ಲ. ಇಲ್ಲಿ ಬಾವು ಸೈಡಲ್ಲಿ ಕುತ್ಕೊಂಡಿದ್ದಾರೆ, ವೀಡಿಯೋ ಮಾಡಿಲ್ಲ ನಾನು. ಹೀಗೆ ಒಂದು ವ್ಯೂ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ, ನನ್ನ ಮಗ ಟೆಡ್ಡಿ ಬಿಯರ್ದು ಕಣ್ಣು ಮೂಗೆಲ್ಲ ಕಿತ್ಕೊಂಡ್ಬಿಟ್ಟು ಅವನಷ್ಟಕ್ಕೆ ಆಟ ಆಡ್ತಾ ನಿಂತ್ಕೊಂಡ್ಬಿಟ್ಟಿದ್ದಾನೆ. ನಾನು ಆವಾಗ ಒಂದು ಬೆಡ್ರೂಮ್ ತೋರಿಸಿದ್ದೆ.
ಸೈಡಲ್ಲಿ ಕಾಣ್ತಿರೋದು ನಮ್ಮೂರಿಂದ ತಂದಿರೋ ಲಗೇಜ್ ನಮ್ದದು.
ಇಲ್ಲಿ 2 ಬೆಡ್ರೂಮ್ ಇದೆ. ಇದು ಕಿಡ್ಸ್ ರೂಮು. ಇದು ಇವಾಗ ಇಷ್ಟು ನೀಟಾಗಿದೆ. ಇದೊಂದೊಂದು ಸಾರಿ ತಲೆ ಕೆಳಗೆ ಕಾಲ ಮೇಲೆ ಆಗ್ಬಿಡುತ್ತೆ. ಈಗ ಗಂಟೆ ಬಂದ್ಬಿಟ್ಟು 9 ಆಗ್ತಾ ಬಂತು. ಈಗ ಮ್ಯಾಕ್ಸಿಮಮ್ ಎಲ್ಲ ಸ್ಪೆಷಲ್ ರೆಡಿ ಆಗ್ತಾ ಬಂದಿದೆ. ಇನ್ನೇನು 10 ನಿಮಿಷದಲ್ಲಿ ಗುರುಗಳು ಬಂದ್ಬಿಡ್ತಾರೆ. ಇವ್ರ ಹೆಸರು ಫಾತಿಮಾ ರಿದಾ ಅಂತ.
ದೊಡ್ಡವಳು ಆವಾಗಲೇ ನಿದ್ದೆ ಮಾಡಿಬಿಟ್ಟಿದ್ದಾಳೆ. ಬೆಳಗ್ಗೆ 6 ಗಂಟೆಗೆ ಮದ್ರಸಾಕ್ಕೆ ಹೋಗಬೇಕು ಅಂತ. ನೋಡಿ ಗಾಯ್ಸ್, ಈಗ ಇಲ್ಲಿ ನೋಡಿ ನೀವು ರಿದಾನ್ನು ನೋಡಿ, ಈಗ ಎಷ್ಟು ಬೇಗ ಶಾಲ್ ಹಾಕೊಂಡು ಬಿಡ್ತಾಳೆ. ಹೆದರಿಕೆ ಅವಳಿಗೆ ಗುರುಗಳಂದರೆ. ಅವಳು ಮದ್ರಸಕ್ಕೆ ಹೋಗಲ್ಲ, ಇನ್ನೂ ಚಿಕ್ಕವಳು. ಆದರೆ ಅವಳ ಅಕ್ಕ ಹೆದರ್ತಾಳೆ ಅಂತ ಇವಳು ಹೆದರ್ಕೊಂಡು ಬಿಡ್ತಾಳೆ. ನನ್ನ ಮಗನೂ ಇವಳು ತುಂಬ ಚಿಕ್ಕವರಾಗಿರೋದ್ರಿಂದ ಇವರ ಜಗಳನ ನೋಡೋಕ್ಕೆ ತುಂಬ ಚಂದ.
ಇವಾಗ ನೋಡಿ ನಮ್ಮ ಸುಬ್ಬಮ್ಮ ಎಷ್ಟು ನೀಟಾಗಿ ಶಾಲ್ ಹಾಕ್ಕೊಂಡು ರೆಡಿ ಆಗಿಬಿಟ್ಲು. ಇಲ್ಲಿ ನನ್ನ ಮಗನು ಅವಳು ಕಿತ್ತಾಡ್ತಾ ಇದ್ದಾರೆ.
ನಮ್ಮ ಕ್ಯೂಟು ರಿದು ಬೇಬಿ ಮಾಶಾಲ ಹೆಂಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಾಳೆಹಣ್ಣು ತಿಂತ ಕ್ಯೂಟಾಗಿ ಕೂತ್ಕೊಂಡಿದ್ದಾಳೆ. ಅಲ್ಗೂ ಹೋಗಿ ನನ್ನ ಮಗ ಕೀಟ್ಲೆ ಮಾಡ್ತಿದ್ದಾನೆ. ಆಹಾ, ಇಲ್ಲಿ ಚಿಕನ್ ಟಿಕ್ಕಾ ರೆಡಿ ಆಗಿಬಿಟ್ಟಿದೆ. ನೋಡಿ ಗೈಸ್, ಇವತ್ತು ಗುರುಗಳ ಊಟಕ್ಕೆ ಏನೆಲ್ಲ ಸ್ಪೆಷಲ್ ರೆಡಿ ಆಗಿದೆ ಅಂತ. ಕ್ಯಾರೆಟು, ಕುಕುಂಬರ್, ದಾಳಿಂಬೆ, ಉಪ್ಪು ಎಲ್ಲ ಹಾಕಿ ಒಂದು ಸ್ವೀಟ್ ಸಲಾಡ್ ತರ ಮಾಡಿದ್ದಾರೆ. ಇದು ನೋಡಿ ನಮ್ಮ ಅಕ್ಕನ ಸ್ಪೆಷಲು ಗಾಂಧಾರಿ ಚಟ್ನಿ ಅಂತ. ಗಾಂಧಾರಿ ಮೆಣಸಿನ ಚಟ್ನಿ ಇದು ಗುರುಗಳಿಗೆ ಬೇಕೇ ಬೇಕಿದು ಮಸ್ಟ್ ಅಂತ ಹೇಳಿ ಕಳ್ಸಿದ್ರಂತೆ ಅವರು.
ಇಲ್ಲಿ ನೋಡಿ ನನ್ನ ತಮ್ಮನ ಸ್ಪೆಷಲ್ ಮಟನ್ ಸಾರು.
Welcome ಡ್ರಿಂಕಿಗೆ ಗ್ಲಾಸ್ ರೆಡಿಯಾಗಿದೆ, ಜ್ಯೂಸ್ ರೆಡಿಯಾಗಿಲ್ಲ.
ಇಲ್ಲಿ
ನೋಡಿದ್ರೆ ವಾವ್, ಸೂಪರ್ ಆಗಿರೋ ಗೀ ರೈಸ್ ರೆಡಿ ಆಗಿಬಿಟ್ಟಿದೆ. ಮುಚ್ಚಲ್ ತೆಗೆದಾಗ ಮನೆ ತುಂಬ ಘಮ ಘಮ ಅಂತಿದೆ. ಓಕೆ ಗೈಸ್, ಇನ್ನು ಗುರುಗಳೆಲ್ಲ ಬಂದು ಹೋದ ನಂತರ ಆಮೇಲೆ ಸಿಗ್ತೀನಿ ನಿಮಗೆ. ಗೈಸ್, ಗುರುಗಳೆಲ್ಲ ಬಂದು ಹೋದ್ರು, ಎಲ್ಲರೂ ಆರಾಮ್ಸೆ ಕೂತ್ಕೊಂಡಿದ್ದಾರೆ. ಇನ್ನು ನಮ್ಮದು ಊಟ ಆಗಬೇಕು ಅಷ್ಟೇ. ಇವಾಗ ಗಂಟೆ 10 ಆಗ್ತಾ ಬಂತು. ಇನ್ನೇನು ಮಕ್ಕಳು ನಾವೆಲ್ಲ ಒಟ್ಟಿಗೆ ಸೇರಿ ಊಟ ಮಾಡೋದೆ. ಗೈಸ್, ಈ ಕಡೆ ಎಲ್ಲ ಚಾಪೆ ಹಾಕೊಂಡು ಆರಾಮ್ಸೆ ಮಕ್ಕಳು ದೊಡ್ಡವರೆಲ್ಲ ಕೂತ್ಕೊಂಡು ಚೆನ್ನಾಗಿ ಊಟ ಮಾಡ್ತಾರೆ. ನಮ್ಮ ಭಾವ ನನ್ನ ಮಗನ ಊಟ ಮಾಡು ಮಾಡು ಅಂತ ತಿನ್ನಿಸ್ತಾ ಇದ್ದಾರೆ.
ಚೋರೆ ಬೈಕೋಣ ಚೋರೆ ಬಂದಿಟ್ಲ.
ಇನ್ನೇನು ಅಕ್ಕ ಒಂದೊಂದೇ ತಂದು ಬಡಿಸ್ತಾ ಇದ್ದಾಳೆ. ಇನ್ನೇನು ಊಟ ಮಾಡಿಕೊಂಡು ಮಲಗೋದಷ್ಟೇ. ಓಕೆ ಗೈಸ್, ನಂದು ಇವತ್ತಿನ ಮಿನಿ ವ್ಲಾಗ್ ನಿಮಗೆ ಬೋರ್ ಆಗಿಲ್ಲ ಅಂದ್ಕೊಂಡಿದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Till then take care, bye bye.